ಎಲ್ಲಾರು ಸ್ಟೇಟಸ್ ಹಾಕಿದ್ದಾರೆ ಮದರ್ಸ್ ಡೇಗೆ. ಹಾ, ಈ ನನ್ನ ಮಗ ಮಾತ್ರ ಮದರ್ಸ್ ಡೇಗೆ ಸ್ಟೇಟಸ್ ಹಾಕಿಲ್ವಲ್ಲ. ನಾನು ಕಾಯ್ತಾ ಇದ್ದೀನಿ, ಇವಾಗ ಹಾಕ್ತಾನೆ, ಅವಾಗ ಹಾಕ್ತಾನೆ, ಅವಾಗ ಹಾಕ್ತಾನೆ, ವಿಶ್ ಮಾಡ್ತಾನೆ ಬಂದೆ ಅಂತ ಕಾಯ್ತಾನೆ ಇದ್ದೀನಿ. ಇವೆಲ್ಲ ಜ್ಞಾನ ಇರಲ್ಲ ಈಗಿನ ಮಕ್ಳುಗಳಿಗೆ. ಏನೋ ಅದೇ ಹೆಂಡತಿದು ಬರ್ತಡೆ ಅಂತ ಅನ್ನು ರಾತ್ರಿ ಹನ್ನೆರಡು ಗಂಟೆಗೂ ಕೂತ್ಕೊಂಡ್ಬಿಟ್ಟು ನಾಲ್ಕು ವರ್ಷ ಐದು ವರ್ಷದ ದಿನ ಕೊಡೋದಿರ್ತಾರಲ್ಲ ಎಲ್ಲೋ ನಿಂತ್ಕೊಂಡು ಅವ ಕೊಲಾಜ್ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಅಪ್ಲೋಡ್ ಮಾಡಿರ್ತಾರೆ ಗೊತ್ತಾ? ಈ ನನ್ನ ಮಕ್ಕಳಿಗೆ ಮದರ್ಸ್ ಡೇ ಮಾತ್ರ ಜ್ಞಾನ ಇರಲ್ಲ. ಎದ್ದು ಬರ್ಲಿ ಅವನು, ಬಿಡಿಸ್ತೀನಿ ಕೂದಲನ್ನ. ಹೆಂಡತಿಗೆ ಸರ್ಪ್ರೈಸ್ ಕೊಡೋದು ಏನ್ ಕೇಳ್ತೀಯ? ಕಣ್ಮುಚ್ಕೊಳ್ಳೆ, ನಾನೇನೋ ತಂದಿದ್ದೀನಿ, ಕಣ್ಬಿಡು ಅಂತ ಕೇಳ್ತಾರೆ. ಮದರ್ಸ್ ಡೇಗೆ ಇವತ್ತು ಮದರ್ಸ್ ಡೇ ನಮ್ಮ ಅಮ್ಮಂಗೆ ವಿಶ್ ಮಾಡ್ಬೇಕಂತಾನೆ ಜ್ಞಾನ ಇರಲ್ಲ ಮುಂದಕ್ಕೆ. ನನ್ ಊರೇ ಅಲ್ವಾ? ಆಯ್ತು, ಬಿಟ್ಟು ಬಿಟ್ಟು ಮಾತಾಡ್ಬಾರ್ದು, ಚೆನ್ನಾಗಲ್ಲ. ಇವಾಗಿನ ಮಕ್ಕಳಿಗೆ ತಾಯಂದಿರ ದಿನಾಚರಣೆ ಮಾತ್ರ ಗೊತ್ತಿರಲ್ಲ ನೋಡಿ, ಇನ್ನೆಲ್ಲ ದಿನಾಚರಣೆನೂ ಗೊತ್ತಿರುತ್ತೆ. ಅವ್ರ ಹೆಂಡತಿ ಬರ್ತಡೇ ಆಗಿದ್ರು, ಅವ್ರ ಹೆಂಡತಿನ ಯಾವತ್ ಮೀಟ್ ಮಾಡಿದ್ರು, ಅವ್ರ ಹೆಂಡತಿಗೆ ಏನ್ ಈಸ್ಕೊಟ್ಟಿದ್ರು, ಪ್ರತಿಯೊಂದನ್ನು ಕೇಳಿ ಪ್ರತಿಯೊಂದನ್ನು ಹೇಳ್ತಾರೆ, ಪಿನ್ ಟು ಪಿನ್ ಹೇಳ್ತಾರೆ. ಅದೇ ಮದರ್ಸ್ ಡೇ ಮಾತ್ರ ಗೊತ್ತಿರಲ್ಲ ಇವಕ್ಕೆ. ಹಾ, ಏನ್ ಮಕ್ಳುಗಳು ಇವು? ಎದ್ದು ಬರ್ಲಿ, ಬೀಳಿಸ್ತೀನಿ ಭೂತನ ನನ್ನ ಮಗನ್ಗೆ. ಹ್ಮ್, ಬಂದೇನಪ್ಪ, ಬಾ.
Good morning.
ಯಾರಿಗ್ ಬೇಕು ನೀನು ಗುಡ್ ಮಾರ್ನಿಂಗ್?
ಯಾಕಮ್ಮ, ಏನಾಯ್ತು? ಯಾಕೆ ಒಳಗೆ ಬಿಸಿ ಆಗಿದ್ಯಾ?
ಹಿಂಗೆ ನಿಂತಿರು, ಬಿಸಿ ಮುಟ್ಟಿಸ್ತೀನಿ ನಿನಗೆ ಇವಾಗ.
ಅಂತ ತಪ್ಪು ನಾನೇನ್ ಮಾಡಿದೆ ಅಂತ?
ಏನೋ ಇವತ್ತು ಏನ್ ದಿನನೋ ಜ್ಞಾನ ಇಲ್ವಾ ನಿನಗೆ? ವಿಶ್ ಮಾಡ್ಬೇಕಂತ ಪರಿಜ್ಞಾನ ಇಲ್ವಾ ನಿನಗೆ?
ಇವತ್ತ ವಿಷ ನಿಮ್ ಬರ್ತಡೆ ಮುಗ್ದೈತಲ್ಲ.
ತಗೊಂಬಲ್ಲಿ ಬರ್ತೀಯ? ನನ್ ಮಗ್ ಬಿಡಿಸ್ತೀನಿ ಭೂತನೀಗ.
Oh my God, ಏನಾಯ್ತು?
ಮದರ್ಸ್ ಡೇ ಮಾತ್ರ ಜ್ಞಾನ ಇರಲ್ವಾ ನಿನಗೆ?
ಓ, ಇವತ್ತು ಮದರ್ಸ್ ಡೇ. ಏನೋ ಮರ್ತೋಯ್ತು ಕಣಮ್ಮ, ಸಾರಿ. ಹೋಗ್ಲಿ ಬಿಡಿ, ಹೋಗ್ಲಿ.
ಏನೋ ಹೋಗ್ಲಿ ಅಂತೀಯಾ? ನನ್ನನ್ನ ಯಾಕೋ ಸಾರಿ ಕೇಳ್ತೀಯ ನೀನು?
ಮರ್ತೋಗಿದ್ದು ಕೇಳ್ತಿದೀನಿ. Happy Mother's Day.
ನಿನ್ ಸಾರಿನೂ ಬೇಡ, ನಿನ್ ಮದರ್ಸ್ ಡೇ ವಿಶು ಬೇಕಾಗಿಲ್ಲ ನನಗೆ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ತಾಯಿದಿರ ಮನ್ಸನ್ನ ಫಸ್ಟ್ ಗೆಲ್ರಿ ನೀವು, ಇಡೀ ಜಗತ್ತನ್ನೇ ಗೆದ್ದಂಗೆ.